ಸ್ನೇಹಿತರೆ, ನಿಮಗೆ ಯೂಟ್ಯೂಬ್ ರಿಲೇಟೆಡ್ ಅಥವಾ ಆ್ಯಡ್ಸೆನ್ಸ್ ರಿಲೇಟೆಡ್ ಏನೇ ಸಮಸ್ಯೆಗಳಿದ್ದರೂ ನೀವು ನಮ್ಮನ್ನು ಸಂಪರ್ಕಿಸಬಹುದು. ನಮ್ಮ ಮೊಬೈಲ್ ನಂಬರ್ ಸ್ಕ್ರೀನಲ್ಲಿ ಕೂಡ ಹಾಕಿರ್ತೀನಿ, ನೀವು ನೋಡ್ಕೊಬೋದು. ಅದೇ ರೀತಿ ಕಾಲ್ ಮಾಡುವ ಮೊದಲು ನಮಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ, ಆಮೇಲೆ ಕಾಲ್ ಮಾಡಿ.
ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇರೋದು ಹೊಸ ಯೂಟ್ಯೂಬರ್ಸ್ಗಳಿಗೆ ಇವಾಗ ಒಂದು ಸ್ವಲ್ಪ ಕ್ವಶನ್ಸ್ಗಳು ಮತ್ತು ಕನ್ಫ್ಯೂಷನ್ಸ್ಗಳಾಗ್ತಿದೆ. ಏನಪ್ಪ ಅಂದರೆ, ಈ ಒಂದು ಯೂಟ್ಯೂಬಲ್ಲಿ ಮಾನಿಟೈಸೇಷನ್ ರೂಲ್ಸ್ ಏನಿದೆ, ಈ ಒಂದು ರೂಲ್ಸಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬರ್ಸು ನಾಲ್ಕು ಸಾವಿರ ಅವರ್ಸು ವಾಚ್ ಟೈಮು ಅಥವಾ ಒಂದು ಸಾವಿರ subscribers ten million views shorts ಮುಖಾಂತರ ಕಂಪ್ಲೀಟ್ ಮಾಡಬೇಕು ಅಂತ ಏನು ರೂಲ್ಸ್ ಇದೆ, ಈ ಒಂದು ರೂಲ್ಸಲ್ಲಿ ತುಂಬ ಜನಕ್ಕೆ ಈ ಒಂದು ಅನಾಲಿಟಿಕ್ಸಲ್ಲಿ ಅಪ್ಡೇಟ್ ಆಗ್ತಾ ಇರೋದ್ರಲ್ಲಿ ಸ್ವಲ್ಪ ಕನ್ಫ್ಯೂಷನ್ಸು ಮತ್ತು ಡೌಟ್ಸ್ಗಳು ಬರ್ತಾ ಇದೆ. ಸೊ ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಆ ಒಂದು ಅನಾಲಿಟಿಕ್ಸ್ ಬಗ್ಗೆ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಅನ್ನೋದನ್ನು ಕೊಡ್ತಾ ಇದ್ದೀನಿ. ಈ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ. ವಿಡಿಯೋ ಶುರು ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೇಲ್ಗಡೆ ಕಾಣ್ತಾ ಇರೋ ಬ್ಲ್ಯಾಕ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಪಕ್ಕದಲ್ಲಿ ಬರೋ ನೋಟಿಫಿಕೇಷನ್ ಮೇಲೆ ಮೇಲೆ ಕ್ಲಿಕ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇದೇ ರೀತಿ ಯಾವುದೇ ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರು ನಿಮಗೆ ಕೂಡಲೇ ನೋಟಿಫಿಕೇಷನ್ ಅನ್ನೋದು ಬರ್ತಾ ಇರುತ್ತೆ. ಮೊದಲಿಗೆ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ಈ ಒಂದು ಯೂಟ್ಯೂಬಲ್ಲಿ ಅನಾಲಿಟಿಕ್ಸಲ್ಲಿ ಮೊದಲನೇ ಒಂದು ಡೌಟ್ಸ್ ಏನಪ್ಪ ಅಂದರೆ, ಮೇನ್ ಹೋಮ್ ಪೇಜ್ ಅಂದರೆ Y T studio application open ಮಾಡ್ತಿದ್ದಂಗೆ dash ಬೋರ್ಡಲ್ಲಿ last twenty eight ಡೇಸಿಂದ ಏನು ಅನಾಲಿಟಿಕ್ಸ್ ತೋರಿಸುತ್ತೆ. ಸೊ ಇಷ್ಟು ವ್ಯೂಸ್ ಮಾಡಿದ್ದೀರಾ, ಕಂಪ್ಲೀಟ್ ಮಾಡಿದ್ದೀರಾ, ಇಷ್ಟು ವಾಚ್ ಟೈಮ್ ಕಂಪ್ಲೀಟ್ ಮಾಡಿದ್ದೀರಾ, ಇಷ್ಟು ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದ್ದೀರಾ, ಇಷ್ಟು ರೆವಿನ್ಯೂ ಜನ್ರೇಟ್ ಆಗಿದೆ, ಸೊ ಇಷ್ಟು ಅರ್ನಿಂಗ್ಸ್ ಮಾಡಿದ್ದೀರಾ ಅಂತ ಏನು ತೋರಿಸುತ್ತೆ ಈ ಒಂದು ಹೋಮ್ ಪೇಜ್ ಅನಾಲಿಟಿಕ್ಸಲ್ಲಿ. ಸೊ ಅದನ್ನು ತುಂಬ ಜನ ರಿಯಲ್ ಆಗಿ ನಂಬ್ಕೊತಾರೆ. ಸೊ ಅದು ರಿಯಲ್ ಅಲ್ಲ ಈ ಒಂದು ಮಾನಿಟೈಸೇಷನ್ ರೂಲ್ಸಿಗೆ. ಯಾಕೆ ಅಂತ ಕೂಡ ತಿಳಿಸ್ಕೊಡ್ತೀನಿ. ಈ ಒಂದು ಮೇನ್ ಹೋಮ್ ಪೇಜಲ್ಲಿ ಏನು ತೋರಿಸುತ್ತೆ, ವ್ಯೂಸ್ ಆಗಿರ್ಬೋದು, ವಾಚ್ ವಾಚ್ ಟೈಮ್ ಆಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಅದೆಲ್ಲ ಏನಿರುತ್ತೆ ಅದು ಲಾಸ್ಟು ಟ್ವೆಂಟಿ ಏಯ್ಟ್ ಡೇಸಿಂದ ತೋರಿಸುತ್ತೆ. ಆ ಒಂದು ಅನಾಲಿಟಿಕ್ಸ್ನ ನೀವು ಕಂಪ್ಲೀಟಾಗಿ ಓಪನ್ ಮಾಡ್ತು ಅಂದರೂ ಅಷ್ಟೇ, ಅದು ಏನು ಮಾಡುತ್ತೆ, ನಿಮ್ಮ ಒಂದು ಎಲ್ಲ ವೀಡಿಯೋಸ್ಗಳು ಲೈಕ್ ಯೂಟ್ಯೂಬಲ್ಲಿ ಯಾವ ರೀತಿ ಇದೆ ಅಂದರೆ, ನೀವು ಶಾರ್ಟ್ಸ್ ಅಪ್ಲೋಡ್ ಮಾಡ್ಬೋದು, ಲೆಂತ್ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ಬೋದು, ಲೈವ್ ಸ್ಟ್ರೀಮ್ ಮಾಡ್ಬೋದು. ಸೊ ಈ ರೀತಿ ನಾನಾ ರೀತಿ ಒಂದು ಆಪ್ಷನ್ಸ್ಗಳು ಈ ಒಂದು ಯೂಟ್ಯೂಬ್ ಅಪ್ಲಿಕೇಶನಲ್ಲಿ ಅವೈಲೇಬಲ್ ಇದೆ. ಸೊ ತುಂಬ ಜನ ಏನು ಮಾಡ್ತಾರೆ, ಶಾರ್ಟ್ಸ್ ಅಪ್ಲೋಡ್ ಮಾಡ್ತಾರೆ, ಲೆಂತ್ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾರೆ, ಲೈವು ಮಾಡ್ತಾರೆ. ಸೊ ಆ ಎಲ್ಲದ್ರದ್ದು ಸೇರಿ ವ್ಯೂಸ್ ಅನ್ನೋದನ್ನು ಕೌಂಟ್ ಮಾಡ್ತಾರೆ. ಮೇನ್ ಅನಾಲಿಟಿಕ್ಸಲ್ಲಿ ವ್ಯೂಸ್ ಕೌಂಟ್ ಮಾಡ್ತಾರೆ ಮತ್ತು ವಾಚ್ ಟೈಮ್ ಅನ್ನೋದನ್ನು ಕೌಂಟ್ ಮಾಡ್ತಾರೆ. ಅಂದರೆ ಡ್ಯಾಶ್ ಬೋರ್ಡಲ್ಲಿ ಹೋಮ್ ಪೇಜಲ್ಲಿ ಏನು ತೋರಿಸ್ತಾರೆ, ಸೊ ಆ ಒಂದು ಪೇಜಲ್ಲಿ ಎಲ್ಲದನ್ನು ಸೇರಿಸಿ ಅನಾಲಿಟಿಕ್ಸ್ ಅನ್ನೋದನ್ನು ತೋರಿಸ್ತಾರೆ. ಬಟ್ ಈ ಒಂದು ಮಾನಿಟೈಸೇಷನ್ ಸೆಕ್ಷನಲ್ಲಿ ಆ ಎಲ್ಲ ಒಂದನ್ನು ಸೇರಿಸಿ ಅಲ್ಲಿ ತೋರಿಸೋದಿಲ್ಲ. ಶಾರ್ಟ್ಸಿಗೆ ಬಂದಿರೋ ವಾಚ್ ಟೈಮ್ನ ಅವರು ಕೌಂಟ್ ಮಾಡೋದಿಲ್ಲ, ಮತ್ತು ಶಾರ್ಟ್ಸಿಗೆ ಬಂದಿರೋ ವ್ಯೂಸ್ನ ಮಾತ್ರ ಅವರು ಕೌಂಟ್ ಮಾಡ್ಕೊತಾರೆ. ಲೆಂತ್ ವಿಡಿಯೋಗೆ ಬಂದಿರೋ ವ್ಯೂಸ್ನ ಅವರು ಕೌಂಟ್ ಮಾಡೋದಿಲ್ಲ. ಸೊ ಈ ರೀತಿ ಒಂದು ರೂಲ್ಸ್ ಇದೆ. ಸೊ ಇದು ತುಂಬ ಜನಕ್ಕೆ ಅರ್ಥನೇ ಆಗ್ತಾಯಿಲ್ಲ. ತುಂಬ ಜನ ಈ ಒಂದು ಅನಾಲಿಟಿಕ್ಸಲ್ಲಿ ತೋರಿಸೋ ಒಂದು ವಾಚ್ ಟೈಮ್ ಆಗಿರ್ಬೋದು, ವ್ಯೂಸ್ ಆಗಿರ್ಬೋದು, ಯಾಕೆ ಮಾನಿಟೈಸೇಷನ್ ಸೆಕ್ಷನಲ್ಲಿ ಒಬ್ಬ ತೋರಿಸ್ತಾ ಇಲ್ಲ, ಸೊ ಅಲ್ಲೇ ಡಿಫ್ರೆಂಟಾಗಿ ತೋರಿಸ್ತಿದೆ, ಇಲ್ಲೇ ಡಿಫ್ರೆಂಟಾಗಿ ತೋರಿಸ್ತಿದೆ ಯಾಕೆ ಅಂತ ತುಂಬ ಜನ ಅಂದ್ಕೊತಾರೆ. ಸೊ ಅದಕ್ಕೆ ಮೇನ್ ರೀಸನ್ನೇ ಇದು. ಸೊ ಮೇನಾಗಿ ಶಾರ್ಟ್ಸಿಂದೇ ಸಪ್ರೇಟಾಗಿ ಅವರು ಕೌಂಟ್ ಮಾಡ್ತಾರೆ, ಲೆಂತ್ ವಿಡಿಯೋದೇ ಸಪ್ರೇಟಾಗಿ ಅವರು ಕೌಂಟಿಂಗ್ ಅನ್ನೋದನ್ನು ಮಾಡ್ತಾರೆ ಈ ಒಂದು ಮಾನಿಟೈಸೇಷನ್ ಸೆಕ್ಷನಲ್ಲಿ. ಆದರೆ ಡ್ಯಾಶ್ ಬೋರ್ಡ್ ಅನಾಲಿಟಿಕ್ಸಲ್ಲಿ ಎಲ್ಲದನ್ನು ಸೇರಿಸಿ ಒಂದು ಅನಾಲಿಟಿಕ್ಸ್ ಅನ್ನೋದನ್ನು ಕೊಡ್ತಾರೆ. ಸೊ ಹಂಗಾಗಿ ನಿಮಗೆ ಈ ಒಂದು ಡೌಟ್ ಅಥವಾ ಕನ್ಫ್ಯೂಷನ್ ಅನ್ನೋದು ಆಗಿರುತ್ತೆ. ಸೊ ಹಂಗಾಗಿ ಈ ಒಂದು ಡೌಟ್ನ ಮೊದಲನೇದಾಗಿ ಕ್ಲಿಯರ್ ಮಾಡಿದ್ದೀನಿ. ಇನ್ನು ಎರಡನೇ ಒಂದು ಡೌಟ್ ಏನಪ್ಪ ಅಂದರೆ, ಬ್ರೋ ನನಗೆ ಸರಿಯಾಗಿ ಈ ಒಂದು ವ್ಯೂಸ್ ಆಗಿರ್ಬೋದು, ವಾಚ್ ಟೈಮ್ ಆಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಕೌಂಟಿಂಗು ಅಪ್ಡೇಟ್ ಆಯ್ತಾ ಇಲ್ಲ ಈ ಒಂದು ಮಾನಿಟೈಸೇಷನ್ ಸೆಕ್ಷನಲ್ಲಿ ಯಾಕೆ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಏನಕ್ಕೆ ಅಂದರೆ ಇವಾಗ ಯೂಟ್ಯೂಬಲ್ಲಿ ಒಂದು ಹೊಸ ರೂಲ್ಸ್ ಬಂದಿದೆ. ಮುಂಚೆ ಆದರೆ ಎವ್ರಿ ಡೇ ಮಧ್ಯಾಹ್ನ ಟೈಮು ಲೈಕ್ ಮೂರು ಗಂಟೆಯಿಂದ ಹಿಡಿದು ನಾಲ್ಕೈದು ಗಂಟೆ ಒಳಗಡೆ ಕಂಪ್ಲೀಟ್ ಅನಾಲಿಟಿಕ್ಸ್ ಅನ್ನೋದು ಅಪ್ಡೇಟ್ ಆಗ್ತಾಯಿತ್ತು. ಈ ಒಂದು ಮಾನಿಟೈಸೇಷನ್ದು ಏನು ರೂಲ್ಸ್ ಇದೆ ಆ ಒಂದು ರೂಲ್ಸು ಅಪ್ಡೇಟ್ ಆಗ್ತಾಯಿತ್ತು. ಬಟ್ ಇವಾಗ ಆ ಒಂದು ರೂಲ್ಸು ಅಪ್ಡೇಟ್ ಆಗ್ತಾಯಿಲ್ಲ. ಏನಾಗಿದೆ ಅಂದರೆ ಎವ್ರಿ ವೀಕ್ ನಿಮ್ಮ ಒಂದು ಚಾನಲಲ್ಲಿ ಏನು ಆಗು ಹೋಗುಗಳಿದೆ, ಲೈಕ್ ನೀವು ಯಾವ್ಯಾವೆಲ್ಲ ಒಂದು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀರಾ, ಏನೇನು ಕಂಟೆಂಟ್ಸ್ ಅಪ್ಲೋಡ್ ಮಾಡಿದ್ದೀರಾ, ಆ ಒಂದು ವೀಡಿಯೋಸ್ಗಳನ್ನ ನೀವು ಡಿಲೀಟ್ ಮಾಡಿದ್ದೀರಾ, ಪ್ರೈವೇಟ್ ಮಾಡಿದ್ದೀರಾ, ಅನ್ಲಿಸ್ಟ್ಗೆ ಹಾಕಿದ್ದೀರಾ, ಇಲ್ಲ ಪಬ್ಲಿಕಲ್ಲಿದೆಯಾ, ಸೊ ಆ ಒಂದು ಪಬ್ಲಿಕಲ್ಲಿರೋ ವೀಡಿಯೋಸ್ಗಳಿಗೆ ಎಷ್ಟು ವ್ಯೂಸ್ ಬಂದಿದೆ, ಎಷ್ಟು ವಾಚ್ ಟೈಮ್ ಬಂದಿದೆ, ಸೊ ಇದನ್ನೆಲ್ಲ ಅವರು ಅನಲೈಸ್ ಮಾಡಿಬಿಟ್ಟು ನಿಮಗೆ ಎವ್ರಿ ವೀಕು ಒನ್ ಟೈಮ್ ಮಾತ್ರ ಮಾನಿಟೈಸೇಷನ್ ಸೆಕ್ಷನಲ್ಲಿ ಅನಾಲಿಟಿಕ್ಸ್ ಅನ್ನೋದನ್ನು ಅಪ್ಡೇಟ್ ಮಾಡ್ತಾ ಇದ್ದಾರೆ. ಸೊ ಇದು ತುಂಬ ಜನಕ್ಕೆ ಗೊತ್ತೇ ಇಲ್ಲ, ಇದ್ರ ಬಗ್ಗೆ ಮಾಹಿತಿ ಕೂಡ ಇಲ್ಲ. ಹಂಗಾಗಿ ಈ ಒಂದು ರೂಲ್ಸ್ನ ಮೇನಾಗಿ ತಿಳ್ಕೊಳ್ಳಿ. ಸೊ ಇನ್ನು ಮುಂದೆ ಪ್ರತಿದಿನ ಅನಾಲಿಟಿಕ್ಸ್ ಅನ್ನೋದು ಅಪ್ಡೇಟ್ ಆಗೋದಿಲ್ಲ ಮಾನಿಟೈಸೇಷನ್ ಸೆಕ್ಷನಲ್ಲಿ. ಸೊ ವೀಕ್ಲಿ ಒನ್ ಟೈಮ್ ಮಾತ್ರ ಈ ಒಂದು ಮಾನಿಟೈಸೇಷನ್ ಸೆಕ್ಷನಲ್ಲಿ ಅನಾಲಿಟಿಕ್ಸ್ ಅನ್ನೋದು ಅಪ್ಡೇಟ್ ಆಗುತ್ತೆ. ಸೊ ತುಂಬ ಜನ ಇದ್ರ ಬಗ್ಗೆ ಯೋಚನೆ ಮಾಡ್ತಾಯಿದ್ರು. ಸೊ ಈ ಒಂದು ಡೌಟ್ಸು ಕೂಡ ಕ್ಲಿಯರ್ ಮಾಡಿದ್ದೀನಿ. ಸೊ ಇನ್ನು ನೆಕ್ಸ್ಟು ಮೂರನೇ ಒಂದು ಪ್ರಾಬ್ಲಮ್ ಏನಪ್ಪ ಅಂದರೆ, ತುಂಬ ಜನಕ್ಕೆ ಈ ಒಂದು ಯೂಟ್ಯೂಬಲ್ಲಿ ಏನು thousand subscribers, four thousand hours watch time ಏನಿದೆ, ಮತ್ತು thousand subscribers ten million views complete ಮಾಡೋದೇನಿದೆ, ಈ ಒಂದು ವ್ಯೂಸು ಮತ್ತು ವಾಚ್ ಅವರ್ಸು ತುಂಬಾ ಡಿಕ್ರೀಸ್ ಆಗ್ತಿದೆ. ಸೊ ನಾನು ನಿನ್ನೆ ನೋಡಿದೆ three thousand hours watch time ಇತ್ತು, ಮತ್ತು ನಾನು ನಿನ್ನೆ ನೋಡಿದೆ ಫೈವ್ ಮಿಲಿಯನ್ ವ್ಯೂಸ್ ಕಂಪ್ಲೀಟ್ ಆಗಿತ್ತು. ಬಟ್ ಇವತ್ತು ನೋಡ್ತು ಅಂದರೆ ನನಗೆ ಆ ಒಂದು ಫೈವ್ ಮಿಲಿಯನ್ ವ್ಯೂಸಲ್ಲಿ ಇವಾಗ ಟೂ ಮಿಲಿಯನ್ ಡಿಕ್ರೀಸ್ ಆಗಿದೆ, ಓನ್ಲಿ ತ್ರೀ ಮಿಲಿಯನ್ ವ್ಯೂಸ್ ತೋರಿಸ್ತಿದೆ. ಮತ್ತು ಲೆಂತ್ ವೀಡಿಯೋಸ್ ಮಾಡೋರಿಗೆ three thousand hours watch time ಜಾಗದಲ್ಲಿ ಎರಡು ಸಾವಿರ ವಾಚ್ ಅವರ್ಸ್ ತೋರಿಸ್ತಿದೆ, ಟೂ ತೌಸಂಡ್ ವಾಚ್ ಅವರ್ಸ್ ತೋರಿಸ್ತಿದೆ, one thousand hours watch watch time ತೋರಿಸ್ತಿದೆ ಅಂತ ತುಂಬ ಜನ ಕೇಳ್ಕೊತಾ ಇದ್ದೀರಾ. ಇದು ಏನಕ್ಕೆ ರೀತಿ ಆಗ್ತಿದೆ, ವಾಚ್ ಅವರ್ಸ್ ಯಾಕೆ ಡಿಕ್ರೀಸ್ ಆಗ್ತಿದೆ, ವ್ಯೂಸ್ ಯಾಕೆ ಡಿಕ್ರೀಸ್ ಆಗ್ತಿದೆ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಇದು ಏನಕ್ಕೆ ಡಿಕ್ರೀಸ್ ಆಗ್ತಿದೆ ಅಂತ ಇವಾಗ ನೋಡೋಣ. ಸೊ ಮೊದಲನೇದಾಗಿ ಒಂದು ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, four thousand hours watch time ಆಗಿರ್ಬೋದು, ಇದನ್ನು ಯೂಟ್ಯೂಬ್ ಅವರು ಯಾವ ರೀತಿ ಕೌಂಟ್ ಮಾಡ್ತಾರೆ ಅಂದರೆ, ಲಾಸ್ಟ್ ತ್ರೀ ಸಿಕ್ಸ್ಟಿ ಫೈವ್ ಡೇಸಲ್ಲಿ ಏನು ವಾಚ್ ಅವರ್ಸ್ ನೀವು ಕಂಪ್ಲೀಟ್ ಮಾಡಿರ್ತೀರೋ ಅದನ್ನು ಇಲ್ಲಿ ಕೌಂಟ್ ಮಾಡಿ ತೋರಿಸ್ತಾರೆ ನಿಮಗೆ. ಸೊ ಇದರಲ್ಲಿ ತುಂಬ ಜನಕ್ಕೆ ಪ್ರಾಬ್ಲಮ್ ಆಗ್ತಿದೆ. ಅದೇ ರೀತಿ ಶಾರ್ಟ್ಸ್ ಮಾಡೋರ್ಗೂ ಅಷ್ಟೇ ತೌಸಂಡ್ ಸಬ್ಸ್ಕ್ರೈಬರ್ಸ್ ಟೆನ್ ಮಿಲಿಯನ್ ವ್ಯೂಸ್ನ ಲಾಸ್ಟ್ ನೈಂಟಿ ಡೇಸಲ್ಲಿ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಸೊ ಲೆಂತ್ ವಿಡಿಯೋ ಮಾಡೋರಿಗೆ ಸಪ್ರೇಟ್ ರೂಲ್ಸ್ ಇದೆ, ಶಾರ್ಟ್ ವೀಡಿಯೋಸ್ಗಳು ಮಾಡೋರಿಗೆ ಸಪ್ರೇಟು ರೂಲ್ಸ್ ಇದೆ. ಸೊ ಇವಾಗ ಮೇನ್ ಮುಖ್ಯದ ಪಾಯಿಂಟಿಗೆ ಬರ್ತೀನಿ. ಸೊ ಏನಕ್ಕೆ ಒಂದು ವ್ಯೂಸ್ ಆಗಿರ್ಬೋದು ಇಲ್ಲ ವಾಚ್ ಟೈಮ್ ಆಗಿರ್ಬೋದು ಡಿಕ್ರೀಸ್ ಆಗ್ತಿದೆ ಅಂತ ಇವಾಗ ನೋಡೋಣ. ಸೊ ಮೊದಲನೇದಾಗಿ ನೀವು ಯೂಟ್ಯೂಬ್ಗೆ ಮೊದಲನೇ ವಿಡಿಯೋ ನೀವು ಯಾವತ್ತು ಅಪ್ಲೋಡ್ ಮಾಡ್ತೀರಾ, ಸೊ ಅಲ್ಲಿಂದ ಹಿಡಿದು ಲಾಸ್ಟ್ ತ್ರೀ ಸಿಕ್ಸ್ಟಿ ಫೈವ್ ಡೇಸಿಂದ ಅವರು ಕೌಂಟ್ ಮಾಡಿಕೊಂಡು ವಾಚ್ ಟೈಮ್ನ ತೊಗೊತಾರೆ. ಫಾರ್ ಎಕ್ಸಾಂಪಲ್ ಹೇಳೋದಾದರೆ ಇವಾಗ ನೀವು ಫೆಬ್ರವರಿ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಿಮ್ಮ ಒಂದು ಚಾನಲ್ಗೆ ಮೊದಲನೇ ವಿಡಿಯೋ ಅಪ್ಲೋಡ್ ಮಾಡಿದ್ರಿ ಅಂತ ಇಟ್ಕೊಳ್ಳಿ. ಸೊ ಅಲ್ಲಿಂದ ಹಿಡಿದು ಫೆಬ್ರವರಿ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತನಕ ನೀವು ಎಷ್ಟು ವೀಡಿಯೋ ಹಾಕಿರ್ತೀರಾ, ಲೈಕ್ ಒಂದು ನೂರು ವೀಡಿಯೋ ಹಾಕಿದ್ದೀರಾ, ಇಲ್ಲ ಇನ್ನೂರು ವೀಡಿಯೋ ಹಾಕಿದ್ದೀರಾ, ಇಲ್ಲ ಮುನ್ನೂರು ವೀಡಿಯೋ ಹಾಕಿದ್ದೀರಾ, ಇಲ್ಲ ಐನೂರು ವೀಡಿಯೋ, ಇಲ್ಲ ಒಂದು ಸಾವಿರ ವೀಡಿಯೋ ಅಪ್ಲೋಡ್ ಮಾಡಿದ್ದೀರಾ ಅಂದ್ಕೊಳ್ಳಿ. ಒಂದು ವರ್ಷದೊಳಗಡೆ ನೀವು ಒಂದು ಸಾವಿರ ವೀಡಿಯೋ ಒಂದು ವರ್ಷದೊಳಗಡೆ ಅಪ್ಲೋಡ್ ಮಾಡಿದ್ದೀರಾ ಅಂದರೆ ಸೊ ಅಷ್ಟು ವೀಡಿಯೋಗೂ ಸೇರಿಸಿ ಏನು ವಾಚ್ ಟೈಮ್ ಬಂದಿರುತ್ತೆ ಆ ಒಂದು ವಾಚ್ ಟೈಮ್ನ ಅವರು ಕೌಂಟ್ ಮಾಡಿಕೊಂಡು ನಿಮಗೆ ಮಾನಿಟೈಸ್ಗೆ ಅಪ್ಲೈ ಮಾಡೋದಕ್ಕೆ ಕೊಡ್ತಾರೆ. ಸೊ ಅಷ್ಟು ವೀಡಿಯೋಗೂ ಸೇರಿಸಿ ನೀವು ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ನ ಕಂಪ್ಲೀಟ್ ಮಾಡಿತ್ತು ಅಂದರೆ ಸೊ ನೀವು ಮಾನಿಟೈಸ್ಗೆ ಅಪ್ಲೈ ಮಾಡ್ಬೋದು. If in case complete ಆಗಿಲ್ಲ ಅಂತ ಅಂದ್ಕೊಳ್ಳಿ, ಸೊ ಅದು ನೆಕ್ಸ್ಟ್ ಡೇಗೆ ಜಂಪ್ ಆಯಿತು ಅಂದ್ಕೊಳ್ಳಿ. ಇವಾಗ ಎರಡನೇ ತಾರೀಕು ಫೆಬ್ರವರಿಗೆ ನಿಮಗೆ ಜಂಪ್ ಆಯಿತು ಅಂದ್ಕೊಳ್ಳಿ, ಒಂದು ನೂರು ಇನ್ನೂರು ವಾಚ್ ಅವರ್ಸು ಕಂಪ್ಲೀಟ್ ಮಾಡೋದಕ್ಕೆ ಆಗಲಿಲ್ಲ, ಅದು ನೆಕ್ಸ್ಟ್ ಡೇಗೆ ಹೋಯಿತು ಅಂದ್ಕೊಳ್ಳಿ. ಅವಾಗ ಏನು ಮಾಡ್ತಾರೆ ಯೂಟ್ಯೂಬ್ ಅವರು ಎರಡನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಎರಡನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಡೇಟಿಗೆ ಅವರು ಕೌಂಟ್ ಅನ್ನೋದನ್ನು ಮಾಡ್ಕೊತಾರೆ. ಇನ್ನು ಒಂದನೇ ತಾರೀಕಲ್ಲಿ ನೀವೇನು ಮೊದಲನೇ ವಿಡಿಯೋ ಅಪ್ಲೋಡ್ ಮಾಡಿರ್ತೀರೋ ಆ ಒಂದು ವಿಡಿಯೋಗೆ ಬಂದಿರುವ ವಾಚ್ ಟೈಮ್ನ ಡಿಕ್ರೀಸ್ ಮಾಡ್ತಾರೆ. ಸೊ ಅದನ್ನು ಅವರು ಕೌಂಟ್ ಮಾಡೋದಿಲ್ಲ. ಸೊ ಹೀಗಾಗಿ ನಿಮಗೆ ಈ ಒಂದು ಮಾನಿಟೈಸೇಷನ್ ಸೆಕ್ಷನಲ್ಲಿ ವಾಚ್ ಅವರ್ಸು ಮತ್ತು ವಾ ಶಾರ್ಟ್ಸಿಂದ ಬಂದಿರುವ ವ್ಯೂಸ್ ಅನ್ನೋದು ಡಿಕ್ರೀಸ್ ಆಗ್ತಾ ಇರುತ್ತೆ. ಸೊ ಅವರು ಕೌಂಟ್ ಮಾಡ್ಕೊಳ್ಳೋದು ಲಾಸ್ಟ್ ತ್ರೀ ಸಿಕ್ಸ್ಟಿ ಫೈವ್ ಡೇಸಿಂದ ಮಾತ್ರ ಲೆಂತ್ ವಿಡಿಯೋದಲ್ಲಿ ಬಂದಿರುವ ವಾಚ್ ಟೈಮ್ನ ಕೌಂಟ್ ಮಾಡ್ಕೊಳ್ಳೋದು. ಅದೇ ರೀತಿ ಶಾರ್ಟ್ಸಿಂದ ಬಂದಿರುವ ವ್ಯೂಸು ಲಾಸ್ಟ್ ನೈಂಟಿ ಡೇಸಿಂದ ಮಾತ್ರ ಅವರು ಕೌಂಟ್ ಮಾಡ್ಕೊತಾರೆ. ಇದರಲ್ಲಿ ತುಂಬ ಜನಕ್ಕೆ ಈ ಒಂದು ಡೌಟ್ ಬರ್ತಾ ಇರುತ್ತೆ. ಸೊ ಯಾವುದೇ ರೀತಿ ಭಯ ಪಡ್ಕೋಬೇಡಿ. ಸೊ ಇದನ್ನು ನೀಟಾಗಿ ಅರ್ಥ ಮಾಡ್ಕೊಳ್ಳಿ. If in case ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದು ಸತಿ ನೋಡಿ ಈ ಒಂದು ವಿಡಿಯೋನ. ಸೊ ನಿಮಗೆ ಇನ್ನೂ ನೀಟಾಗಿ ಅರ್ಥ ಆಗುತ್ತೆ. ಸೊ ಇಲ್ಲ ಅಂದರೆ ನಿಮಗೆ ಇದು ನೋಡು ಅರ್ಥ ಆಗ್ತಾ ಇಲ್ಲ ಅಂದರೆ ಸೊ ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಪಾಡಿಗೆ ನೀವು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ಕೊಂಡೋಗಿ. ಒಂದು ವರ್ಷ ಆಗಲಿ, ಎರಡು ವರ್ಷ ಆಗಲಿ, ಮೂರು ವರ್ಷ ಆಗಲಿ, ಒಂದಿನ ಇಲ್ಲ ಒಂದಿನ ಪ್ರತಿಯೊಬ್ಬರು ಕೂಡ ಮಾನಿಟೈಸ್ ಆನ್ ಮಾಡೇ ಮಾಡ್ತಾರೆ. ಸೊ ಅದು ನಾನು ಗ್ಯಾರಂಟಿ ಕೊಡ್ತೀನಿ. ನೀವು ಒಳ್ಳೆ ವೀಡಿಯೋಸ್ಗಳನ್ನ ಹಾಕ್ತಾಯಿದ್ದೀರಾ, ಒಂದು ಒಳ್ಳೆ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳನ್ನ ಕೊಡ್ತಾಯಿದ್ದೀರಾ ಜನಗಳಿಗೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ, ನಿಮಗೆ ಮಾನಿಟೈಸ್ ಅನ್ನೋದು ಆನ್ ಆಗೇ ಆಗುತ್ತೆ ಅಂತ ಹೇಳ್ತೀನಿ. ಸೊ ಯಾವುದೇ ರೀತಿ ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ನಿಮ್ಮ ಪಾಡಿಗೆ ನೀವು ವೀಡಿಯೋಸ್ಗಳು ಹಾಕೊಂಡೋಗಿ. ಸೊ ಆಟೋಮೆಟಿಕ್ಕಾಗಿ ಸಬ್ಸ್ಕ್ರೈಬರ್ಸು ಬರ್ತಾರೆ, ವ್ಯೂಸು ಕಂಪ್ಲೀಟ್ ಆಗುತ್ತೆ, ವಾಚ್ ಅವರ್ಸು ಕಂಪ್ಲೀಟ್ ಆಗುತ್ತೆ, ಪ್ರತಿಯೊಂದು ಕಂಪ್ಲೀಟ್ ಆಗೇ ಆಗುತ್ತೆ ಅಂತ ಹೇಳ್ತೀನಿ. ಇನ್ನು ಈ ಒಂದು ವಿಡಿಯೋ ಇಷ್ಟ ಆಗಿತ್ತು, ಅದೇ ರೀತಿ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗಳ ಜೊತೆ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ. ಸೊ ಹಾಗೆ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೇಲ್ಗಡೆ ಕಾಣ್ತಾ ಇರೋ ಬ್ಲ್ಯಾಕ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೂ ಪಕ್ಕದ ಬರೋ ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ ಆನ್ಲೈನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇದೇ ರೀತಿ ಯಾವುದೇ ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರು ನಿಮಗೆ ಕೂಡಲೇ ನೋಟಿಫಿಕೇಷನ್ ಅನ್ನೋದು ಬರ್ತಾ ಇರುತ್ತೆ. ಸೊ ಹಾಗೆ ಈ ವಿಡಿಯೋ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆ ನೀವಿನ್ನೂ ನನ್ನ Telegram channel, WhatsApp channel, Instagram ಮತ್ತು ಫೇಸ್ಬುಕ್ ಪೇಜ್ನಲ್ಲಿ ನನ್ನನ್ನು ಫಾಲೋ ಮಾಡ್ತಾ ಇಲ್ಲ ಅಂದರೆ ಈ ಕೂಡಲೇ ಫಾಲೋ ಮಾಡ್ಕೊಳ್ಳಿ. So thank you.